ಹಾಲು ಮತ್ತು ಸಮಾಜ ಸಮಾವೇಶ ಮಾಡ್ತಾರೆ ತಪ್ಪ, ಅದು ಬ್ರಾಹ್ಮಣರು ಸಮಾವೇಶ ಮಾಡ್ತಾರೆ ತಪ್ಪ, ಅದು ಬೇರೆ ಬೇರೆ ಸಮಾಜಗಳು ಒಕ್ಕಲಿಗ ಸಮಾವೇಶ ಮಾಡ್ತಾರೆ ತಪ್ಪ, ಯಾವುದು ತಪ್ಪಲ್ಲ. ಎಲ್ಲ ಒಂದ್ ಕಡೆ ವೀರಶೈವ ಲಿಂಗಾಯತರನ್ನ ಹೊಡಿಬೇಕಂತ ಹೇಳಿ ಕೆಲವು ದುಷ್ಟ ಶಕ್ತಿಗಳು ಷಡ್ಯಂತ್ರ ಮಾಡ್ತಾ ಇದಾರೆ. ಇದನ್ನ ಒಂದುಗೂಡಿಸ್ತಕ್ಕಂಥ ಪ್ರಯತ್ನನ ನಾವೀಗ ಆಲ್ರೆಡಿ ಕರ್ನಾಟಕದಲ್ಲಿ ಒಂದ್ ಹೆಜ್ಜೆ ಮುಂದಿಟ್ಟಿದ್ದೀವಿ. ಮೊನ್ನೆ ಡಾಬಸ್ಪೇಟೆ ಆಯ್ತು, ನೆಲಮಂಗಲ ಡಾಬಸ್ಪೇಟೆ ಸೇರಿ ತುಮಕೂರು ಆಯ್ತು, ದಾವಣಗೆರೆ, ಚಿತ್ರದುರ್ಗ, ಹಾವೇರಿ ಆಯ್ತು. ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸೂರ್ಯಚಂದ್ರ ಎಷ್ಟು ಸತ್ಯನ ವೀರಶೈವ ಲಿಂಗಾಯತರ ಉಪಪಂಗಡಗಳು ಒಂದಾಗಬೇಕು ಒಂದಾಗಬೇಕು. ಇದ್ರ ಜೊತೆಗೆ ನಾಳೆ ಮೈಸೂರು, ಚಾಮರಾಜನಗರ, ಮಂಡ್ಯ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಹಾಸನ್ ಮತ್ತು ತುಮಕೂರಿನ ಒಳಗೊಂಡಂತೆ ಮೊನ್ನೆ ತುಮಕೂರು ಆಗಿದೆ, ಅವರು ಬರ್ತೀವಿ ಅಂದರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಆ ಭಾಗದ ಮಠಾಧೀಶರು, ಕೆಲವು ಮಠಾಧೀಶರು ಬರ್ತೀವಿ ಅಂತ ಹೇಳಿದ್ರಂತೆ. ಇನ್ನು ಸಮಾಜದ ಮುಖಂಡರುಗಳು, ನಾಳೆ ನಡೆಯೋದು ಸಮಾವೇಶ ಅಲ್ಲ, ನಾಳೆ ನಡೆಯೋದು ವೀರಶೈವ ಲಿಂಗಾಯತರ ಪೂರ್ವ ಸಿದ್ಧತಾ ಸಭೆ ನಡೆಯುತ್ತೆ. ಒಂದು ಸರ್ಕಾರ ಅಧಿಕಾರಕ್ಕೆ ಬರ್ಕೊಂಡ್ರೆ S C, S T, backward, Vokkaliga ಸಮಾಜ, ಎಲ್ಲ ಸಮಾಜಗಳು ಅಲ್ಲಿ ಉಪಪಂಗಡಗಳಿದೆ.
ಸ್ವಾಮೀಜಿಗಳ ಬಗ್ಗೆ ಹೇಳ್ತಾರೆ. ಏ ನೋಡ್ಕೋತ.
ಉದಾಹರಣೆ ಬ್ಯಾಕ್ವರ್ಡ್ ಅಂದ್ರೆ ಆಲಮ ಸಮಾಜ, ಮಡಿವಾಳ ಸಮಾಜ, ಉಪ್ಪಾರು, ದೇವಾಂಗ ಈ ರೀತಿ ಬರ್ತಾರೆ. ಎಸ್ ಸಿ ಎಸ್ ಟಿ ಒಳಪಂಗಡಗಳು ಅಥವಾ ಒಳಮೆ. ಹಾಗಾಗಿ ನಾಳೆ ಸೂರ್ಯಚಂದ್ರ ಎಷ್ಟು ಸತ್ಯನೋ ನಾನು ಸಮಾಜದ ಮುಖಂಡರಲ್ಲಿ ವಿನಂತಿ ಮಾಡ್ತೀನಿ. ಅರಮನೆ ಆವರಣ, Mysuru grand Gayatri sorry Mysuru Gayatri grand gate number four ಅಲ್ಲಿ ನಾಳೆ ವೀರಶೈವ ಲಿಂಗಾಯತರ ಮುಖಂಡರುಗಳ ಕೆಲವು ಮಠಾಧೀಶರ ಪೂರ್ವ ಸಿದ್ಧತಾ ಕಾರ್ಯಕ್ರಮ ನಡೆಯುತ್ತೆ. ಸುಮಾರು ಒಂಬತ್ತು ಜಿಲ್ಲೆಗಳ ಮುಖಂಡರು ಭಾಗವಹಿಸ್ತಾರೆ. ಅದಾದ ನಂತರ ಉತ್ತರ ಕರ್ನಾಟಕ, ಮುಂಬೈ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಪ್ರವಾಸ ಮಾಡ್ತೀವಿ. ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಯಲ್ಲಿ ಕೆಲವು ಮುಖಂಡರ ಜೊತೆ ನಿನ್ನೆ ಸಂಪರ್ಕ ಮಾಡಿದ್ವಿ. ನಾಳೆ ನಾಲ್ಕನೇ ತಾರೀಕು ಅಲ್ಲಿ ಸಭೆಯನ್ನು ಸೇರಿ ಯಾವ ಭಾಗದಲ್ಲಿ ಮುಖಂಡರುಗಳು ನಾವೆಲ್ಲ ಒಟ್ಟಾಗಿ ಒಂದಾಗಿ ಪ್ರವಾಸ ಮಾಡ್ತೀವಿ. ನಾಳೆ ಎಲ್ಲ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ, ಬಹಳಷ್ಟು ಜನ ಹೇಳ್ತಿದ್ರೆ ದಾವಣಗೆರೆ ಮಧ್ಯ ಕರ್ನಾಟಕ ಸೂಕ್ತ ಅಂತ ಹೇಳ್ತಾರೆ. ಇದಕ್ಕೆ ನಾನೊಬ್ಬನೇ ತೀರ್ಮಾನ ತಗಲ್ಲ. ಮುಂದಿನ ಸಮಾವೇಶದ ದಿನಾಂಕವನ್ನ ನಾಳೆ ಎಲ್ಲ ಮುಖಂಡರುಗಳ ಜೊತೆ ಸೇರಿ ಚರ್ಚೆ ಮಾಡ್ತೀವಿ. ಇದು ಯಾವುದೇ ಕಾರಣಕ್ಕೂ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು ನಮಗೆ ಕಾರ್ಯಕ್ರಮ ಮಾಡಿ ಅಂತ ಇಲ್ಲ, ಅವ್ರು ಮಾಡಬಾರ್ದು ಸೂಚನೆ ಕೊಡ್ತಾರೆ. ಅದನ್ನ ನಾವೇ ಹೇಳ್ತೀವಿ, ಇದು ಸಮಾಜದ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದೀವಿ. ನಾಳೆ ವೀರಶೈವ ಲಿಂಗಾಯತರ ಮುಖಂಡರ ಸಭೆ ನಡೆದೇ ನಡೆಯುತ್ತೆ. ದಯಮಾಡಿ ಮುಖಂಡರು ಬರಬೇಕು. ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡ್ತೀವಿ. ಇವತ್ತು ಸಮಾಜವನ್ನು ಹೊಡೆಯತಕ್ಕಂಥ ಕೆಲವು ದುಷ್ಟ ಶಕ್ತಿಗಳಿಗೆ ಉತ್ತರ ಕೊಡ್ತೀವಿ.